ದೌರ್ಜನ್ಯಗಳು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಯಾವುದಕ್ಕೂ ಕೂಡ ಅಂಜದೆ 3 ತಿಂಗಳು ಸತತವಾಗಿ ಹೋರಾಟವನ್ನು ಮಾಡಿದ್ವಿ. 3 ತಿಂಗಳ ಸತತ ಹೋರಾಟ ರಾಜ್ಯ ಸರ್ಕಾರಕ್ಕೆ ಮುಟ್ಟಿತು. ರಾಜ್ಯ ಸರ್ಕಾರ ಮಾನ್ಯ ಆಗಿನ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು, ಆಯಿತು ಗೌಡ್ರೆ, ಇದನ್ನು ನಾವು ತಕ್ಷಣ ಇದನ್ನು ಕ್ರಮ ತಗೋತೀವಿ ಅಂಥೇಳಿ, ಯಾವಾಗ ಸರ್ಕಾರ ಕ್ರಮ ತಗೋತೀವಿ ಎಂದ ವಿಚಾರಗಳು ಬಂದಾಗ ಸಚಿನ್ ನಾಯಕ್ ನಮಗೆ ಸಾಕಷ್ಟು ಬೇಡಿಕೆಗಳು. ಇವತ್ತು ಸಂಘಟನೆ ಅಂದರೆ ಒಂದು ರೀತಿಯಲ್ಲಿ ವ್ಯಾಪಾರದ ದೃಷ್ಟಿಯಲ್ಲಿ ಹೋಗುವಂಥದ್ದು ಸಂಘಟನೆಗಳು ಉಟ್ಕೊಂಡಿದೆ. ಇವತ್ತು ನಮ್ಮನ್ನು ಕೂಡ ಅದೇ ದೃಷ್ಟಿಯಲ್ಲಿ ನೋಡುವಂಥ ಸಂದರ್ಭಗಳು, ಸನ್ನಿವೇಶಗಳು ಇದಾವೆ ಇವತ್ತು. ಯಾಕೆ ನಾವೆಲ್ಲ ಹಿಂದಿನಿಂದನೂ ಕೂಡ ಶಿಕ್ಷಣ ಸಂಸ್ಥೆಗಳನ್ನು, ಕಾರ್ಖಾನೆಗಳನ್ನು ಇಟ್ಕೊಂಡು ಬಂದಂಥವ್ರು. ಆದರೆ ನಮ್ಮನ್ನು ವ್ಯಾಪಾರ ಮಾಡುವಂಥ ನಿಟ್ಟಿನಲ್ಲಿ 5 ಕೋಟಿ ಕೊಡ್ತೀನಿ, 10 ಕೋಟಿ ಕೊಡ್ತೀನಿ ಅನ್ನುವಂಥ ಆಮಿಷಗಳನ್ನು ಒಡ್ಡುವಂಥ ನಿಟ್ಟಿನಲ್ಲಿ ನಮ್ಮನ್ನು ದಿಕ್ತಪ್ಪಿಸುವಂಥ ಕೆಲಸ ಮಾಡ್ದ. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ವಿ, ಸ್ವಾಮಿ ಇವನು ಈ ರಾಜ್ಯದಲ್ಲೇ ಅಲ್ಲ, ಬೇರೆ ಬೇರೆ ದೇಶದ ರಾಜ್ಯದಲ್ಲೂ ಕೂಡ ಅನ್ಯಾಯ ಮಾಡಿದನ, ದಯಮಾಡಿ ಇವನ್ನ ಕಡಿವಾಣ ಹಾಕಬೇಕು, ಜನರ ದುಡ್ಡನ್ನು ಅವನಿಂದ ವಸೂಲಿ ಮಾಡಿ ಕೊಡಬೇಕು ಅಂಥೇಳಿ ಸರ್ಕಾರ ಈಗ ಸುಮಾರು 2 ತಿಂಗಳಿಂದ ಅವನ ಆಸ್ತಿಯನ್ನು ಮುಟ್ಕೋಲು ಹಾಕೊಂಡಿದೆ. ಕೋರ್ಟ್ ಜೈಲಲ್ಲಿ ಇವತ್ತು 9 ತಿಂಗಳಿಂದ ಜೈಲಲ್ಲಿ ಕೊಳಿತಾ ಇದ್ದಾನೆ ಅವನು. ಸಾಕಷ್ಟು ನಮಗೆ ಬೇರೆ ಬೇರೆ ರೀತಿಯ ಬೆದರಿಕೆಗಳನ್ನು ಕೂಡ ಆಗ್ತಾ, ಆದರೆ ಸಂಘಟನೆ ಎಲ್ಲೂ ಕೂಡ ಜಗ್ಲಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಸಂಘಟನೆ ಯಾವಾಗಲೂ ಕೂಡ ಸೇವಾ ಮನೋಭಾವನ ಇಟ್ಕೊಂಡು ಕೆಲಸ ಮಾಡಬೇಕು, ಸ್ವಾರ್ಥಕ್ಕೆ ಹೆಚ್ಚು ಒತ್ತನ್ನು ಕೊಡಬಾರದು. ಸ್ವಾರ್ಥ ಅಂತಕ್ಕಂಥದ್ದು ಸಾರ್ವಜನಿಕರ ಹಿತಕ್ಕೋಸ್ಕರ ಇರಬೇಕೇ ಹೊರತಾಗಿ ಸಂಘಟನೆಯನ್ನು ಏನಕ್ಕೋ ಬಳಸ್ಕೊಂಡು ಸಂಘಟನೆಯನ್ನು ಮಾರಾಟಕ್ಕಿಟ್ಕೊಂಡು ಸಂಘಟನೆಗಳು ಯಾವತ್ತೂ ಕೂಡ ಕೆಲಸ ಮಾಡಬಾರದು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಂಗದಲ್ಲೂ ಕೂಡ ನಂಬಿಕೆಗಳನ್ನು ಕಳ್ಕೊಂಡಿದ್ದೇವೆ, ಭಾವನೆಗಳನ್ನು ಕಂಡುಕೊಂಡಿದ್ದೇವೆ. ಒಬ್ಬರಿಗೆ ಒಬ್ಬರು ನಂಬೋ ಸ್ಥಿತಿಯಲ್ಲಿಲ್ಲ. ಭಾವನೆಗಳ ಬೆಸೆಯುವಂಥ ಕೆಲಸವನ್ನು ಸಂಘಟನೆಗಳು ಯಾವಾಗಲೂ ಮಾಡಿದಾಗ ಮಾತ್ರ ಸಂಘಟನೆಗೆ ಒಂದು ಒಳ್ಳೆಯ ಹೆಸರು ಬರ್ತದೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಮಾಡಿದ್ದೀರಿ. ನಾನು ವಿಶೇಷವಾಗಿ ಆ ವಿಚಾರದಲ್ಲಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಅದರ ಜೊತೆಗೆ ನಾವಿವತ್ತು 10ನೇ ವರ್ಷಕ್ಕೆ ಕಾಲಿಟ್ಟು 11ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ನಮ್ಮ ಹೆಜ್ಜೆ, ನಮ್ಮ ನಡವಳಿಕೆಗಳು ಯಾವಾಗಲೂ ಕೂಡ ಸೂಕ್ಷ್ಮವಾಗಿರಲಿ, ಜನರ ಪರವಾಗಿರಲಿ, ರೈತರ ಪರವಾಗಿರಲಿ, ದೀನ ದಲಿತರ ಪರವಾಗಿರಲಿ, ಕಟ್ಟ ಕಡೆಯ ಜನರ ಪರವಾಗಿರಲಿ. ವಿಶೇಷವಾಗಿ ಸಂಘಟನೆ ಯಾವಾಗಲೂ ಕೂಡ ನಾಯಕ ಅಂದ ಮಾತ್ರಕ್ಕೆ ನಮಗೇನು ಕೊಂಬುಗಳಿರೋದಿಲ್ಲ. ನಾವು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದಾಗ ಮಾತ್ರ ಕಾರ್ಯಕರ್ತರು ನಮ್ಮನ್ನು ಒಪ್ಕೊಳ್ಳಿಕ್ಕೆ ಆಗ್ತದೆ, ಇಲ್ಲಾಂದ್ರೆ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಕಾರಣ ಯಾಕೆ ಅಂದರೆ ಇವತ್ತು ಪಕ್ಷಗಳಲ್ಲಿರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಕಟ್ಟ ಕಡೆಯ ಕಾರ್ಯಕರ್ತನ ಕಡೆಗಣಿಸುವಂತ ನಾವು ಕಾಣ್ತಾ ಇದ್ದೇವೆ. ಅದು ಆಗಬಾರ್ದು ನಮ್ಮ ಸಂಘಟನೆಯಲ್ಲಿ ಅಂತಕ್ಕಂಥ ಮಹದಾಸೆಯನ್ನು ಇಟ್ಕೊಂಡು ನೀವೆಲ್ಲರೂ ಕೂಡ ದಿಕ್ಕಲ್ಲಿ ಸಾಕ್ತಾ ಇದ್ದೀರಿ. ಅದರ ಜೊತೆಗೆ ಸಾಕಷ್ಟು ಪುರುಷರು ಬಂದಿದ್ರು ಕೂಡ ಅವರ ಮಧ್ಯೆ ಸಾವಿರಾರು ಜನ ಮಹಿಳೆಯರು ಕೂಡ ಇವತ್ತು ನೀವು ಭಾಗವಹಿಸಿದ್ದೀರಿ. ನಮ್ಮ ಬೆಳಗಾವಿ ಯಶೋಧ ಬೇಡಿಯರು ಇರ್ಬೋದು, ದಾವಣಗೆರೆ ನಮ್ಮ ಸುವರ್ಣಮ್ಮರು ಇರ್ಬೋದು, ಮತ್ತು ಮಹಿಳಾ ಘಟಕದ ನಮ್ಮ ರಾಜ್ಯ ಪದಾಧಿಕಾರಿಗಳಿರ್ಬೋದು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥವ್ರು ಇರ್ಬೋದು, ನಿಮ್ಮೆಲ್ಲರೂ ಕೂಡ ವಿಶೇಷವಾಗಿ ಧನ್ಯವಾದಗಳು ಹೇಳ್ತೇನೆ. ಇವತ್ತು ಸಮಾಜದಲ್ಲಿ ವ್ಯವಸ್ಥೆ ಒಳಗಡೆ ನೀವು ಇವತ್ತು ಏನಾದರೂ ಬಲವಾಗಿ ನಾವು ಬದುಕನ್ನು ಕಟ್ಕೊಳ್ಬೇಕಾದ್ರೆ, ಇವತ್ತು ಸಮಾಜದಲ್ಲಿ ಒಂದಷ್ಟು ದುಷ್ಟಶಕ್ತಿಗಳನ್ನು ಎದುರಿಸಬೇಕಾದ್ರೆ ಸಂಘಟಕರಾಗಬೇಕಾಗಿದೆ, ನಾವು ಮುಷ್ಟಿ ಆಗಬೇಕಾಗಿದೆ, ನಾವೊಂದು ಶಕ್ತಿ ಆಗಬೇಕಾಗಿದೆ. ಅದಾದರೆ ಮಾತ್ರ ಈ ವ್ಯವಸ್ಥೆಯನ್ನು ಎಲ್ಲೋ ಒಂದು ಕಡೆ ಕಡಿವಾಣದಲ್ಲಿ ಇಟ್ಕೊಳ್ಳಿಕ್ಕಾಗ್ತದೆ ಅಂತಕ್ಕಂಥದ್ದನ್ನ ನೀವು ಕೂಡ ಎಚ್ಚರಿಕೆಯಿಂದ ಮುಂದಿನ ದಿನಗಳಲ್ಲಿ ಹೆಜ್ಜೆಯನ್ನು ಇಡಬೇಕಾಗ್ತದೆ. ಯಾಕೆಂದರೆ ಪುರುಷರಷ್ಟೇ ಸರಿಸಮನಾಗಿ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮಹಿಳೆಯರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಉದಾಹರಣೆಗೆ ನಮ್ಮ ಮೇಡಮ್ ಅವರು ಮಾತಾಡಿದ್ರು ಅವಾಗಲೇ, ಶೈಕ್ಷಣಿಕವಾಗಿ ಸಾಕಷ್ಟು ಕ್ರಾಂತಿ ಮಾಡ್ತಿದ್ದಾರೆ. ಅವ್ರ ಜೊತೆಲಿ ನಾವು ಕೈ ಜೋಡಿಸ್ತೇವೆ. ನಿಮ್ಮ ನೋವು ನಮಗೆ ಅರ್ಥ ಆಗಿದೆ, ನಾವು ಕೂಡ ನಿಮ್ಮ ಜೊತೆಯಲ್ಲಿದ್ದೇವೆ. ಯಾಕೆಂದ್ರೆ ನೀವು ಕೂಡ ನಮ್ಮ ಪದಾಧಿಕಾರಿಗಳು, ನಮ್ಮಲ್ಲಿ ನೀವು ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ನನ್ನ ಕಾರ್ಯಕರ್ತ ಮಿತ್ರರು ಏನಿವತ್ತು ಈ ದಶಮಾನೋತ್ಸವ ಕಾರ್ಯಕ್ರಮವನ್ನು ಟೌನ್ ಹಾಲಿಂದ ನೀವೇನು ಪ್ರಾರಂಭ ಮಾಡಿ ಇಲ್ಲಿವರೆಗೂ ಕೂಡ ತಾಳ್ಮೆಯಿಂದ ಕುಂತು ಎಲ್ಲ ನನ್ನ ಅತಿಥಿ ಮಹೋದಯರ ಮಾತನ್ನು ಆಲಿಸಿದ್ದೀರಿ. ಇನ್ನು 11ನೇ ವರ್ಷಕ್ಕೆ ಈ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರ್ಬೋದು. ಈಗಾಗಲೇ ಚುನಾವಣೆ ಎಲ್ಲರ ಮನೆ ಬಾಕಲನ್ನು ತಟ್ತಾ ಇದೆ. ಆದರೆ ನಾವಿವತ್ತು ಸಂಘಟನೆ ಒಂದು ದೇವದೇಶವನ್ನು, ಒಂದು ನೇರವಾದ ಒಂದು ವಿಚಾರವನ್ನು ನಾವು ಮಂಡಿಸಲೇಬೇಕಾಗಿದೆ. ಮುಂದಿನ ಚುನಾವಣೆ ನಿಜವಾಗ್ಲೂ ಭಾಳ ಅರ್ಥಪೂರ್ಣವಾಗಿರಲಿ, ಒಳ್ಳೆ ನಾಯಕರುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಉದಾಹರಣೆಗೆ ನಮ್ಮ RV ದೇವರಾಜರವರು, ನಾನು ಮತ್ತು ನಮ್ಮ ನಿಂಗಣ್ಣ, ನಮ್ಮ ಬೆಂಗಳೂರು ನಗರಾಧ್ಯಕ್ಷರು ಬೆಳಗಿನ ಜಾವ 5:30ಗೆ ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ಕೂರ್ತಾರೆ. ನಾನು ನಿಜವಾಗ್ಲೂ ಯಾವ ಶಾಸಕರು ನೋಡಿಲ್ಲ, ನಾನು ನೋಡಿದ್ದೇನೆ, ಆ ಥರದ ಶಾಸಕರನ್ನ ಎಲ್ಲ ನೋಡಿಲ್ಲ. 5:30ಯಿಂದ ಎಲ್ಲ ಜನರನ್ನ ಭೇಟಿ ಮಾಡ್ತಾರೆ ಪಾಪ. ಸುಮಾರು 9-10 ಗಂಟೆವರೆಗೂ ಕೂಡ ಕಾರ್ಯಕರ್ತನ ಭೇಟಿ ಮಾಡೋದೇನು, ಅವ್ರ ಕಷ್ಟ ಸುಖಗಳು ಕೇಳೋದೇನೋದು ಅಂತ ಜನರನ್ನ, ಜನರ ಕಷ್ಟಗಳಿಗೆ ಧ್ವನಿ ಆಗ್ತಕ್ಕಂಥ, ಸ್ಪಂದಿಸುವಂಥ ನಾಯಕರುಗಳನ್ನು ಮುಂದಿನ ದಿನಗಳಲ್ಲಿ ನಾವು ತರಬೇಕಾಗ್ತದೆ. ಇಲ್ಲ ಅಂದರೆ ನಾವು ಇನ್ನೊಂದಷ್ಟು ಸಮಸ್ಯೆಗಳನ್ನು ಎಲ್ಲೋ ಒಂದು ಕಡೆ ನಾವೇ ಮೇಲೆ ಹೇಳ್ಕೊಳ್ತೀವಿ ಅಂತಕ್ಕಂಥದ್ದನ್ನ ನೀವು ದಯಮಾಡಿ ಮರಿಬಾರ್ದು. ಇವತ್ತೇನು ಸುಮಾರು 7-8 ಸಾವಿರ ಬೆಳಗ್ಗೆಯಿಂದ ನೀವು ಜಾಥಾದಲ್ಲಿ ಭಾಗವಹಿಸಿದ್ರಿ, ಆ ಶಕ್ತಿ ಈ ರಾಜ್ಯದ ದಿಕ್ಸೂಚಿ ಆಗಲಿ. ಮಾನ್ಯ ದೇವೇಗೌಡರು ಕೂಡ ಬೆಳಿಗ್ಗೆ ಒಂದು ಮಾತನ್ನು ಹೇಳಿದ್ರು, ಗೌಡ್ರೆ ನಾನು ಬೇರೆಯವ್ರನ್ನ ಕಳಿಸ್ಬೇಕಾಗಿತ್ತು, ನಾನು ಈ ಶಕ್ತಿಯನ್ನು ನೋಡಿ ನಾನೇ ಟೌನ್ ಹಾಲ್ ಹತ್ರ ಬರಬೇಕು ಅಂತ ಹೇಳಿ ನನಗೆ ಒಂದಷ್ಟು ಶಕ್ತಿ ಬಂತು, ನಾನು ಇಲ್ಲಿ ಬಂದೆ, ನಿಮಗೆ ಬೆಂತಡ್ತೇನೆ. ಈ ರಾಜ್ಯದಲ್ಲಿ ನಿಮ್ಮಂಥ ಸಂಘಟನೆಗಳು ಇನ್ನೊಂದಷ್ಟು ಗಟ್ಟಿಯಾಗಿ ನಿಲ್ಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕರೆ ಮಾಡಿದಾಗ, ಗೌಡ್ರೆ ನಾನು ಬರ್ತಾ ಇದ್ದೆ, ನೀವು ತಡವಾಗ್ತದೆ ಅಂತ ಹೇಳಿ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತೇಳಿ ಸುಮಾರು ಒಂದು 10-15 ಕರೆ ಮಾಡಿದ್ಮೇಲೆ 11ನೇ ಕರೆಗೆ 16ನೇ ಕರೆಗೆ ಅವರೊಂದು ಉತ್ತರವನ್ನು ಕೊಟ್ಟರು, ಗೌಡ್ರೆ ನನಗೆ ತಡವಾಗ್ತದೆ, ದಯಮಾಡಿ ಕಾರ್ಯಕರ್ತನ ಕಾಯಿಸಬೇಡಿ ಅಂತೇಳಿ. ನಿಜವಾಗ್ಲೂ ಅಂತ ಮುಖ್ಯಮಂತ್ರಿಗಳು ಬೇಕಿವತ್ತು. ಯಾಕೆಂದರೆ ಕನ್ನಡದ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವರು ತಗೊಂಡಂಥ ನಿರ್ಣಯ ನಿಜವಾಗ್ಲೂ ಒಳ್ಳೆ ನಿರ್ಣಯಗಳು. ಮುಂದಿನ ದಿನಗಳಲ್ಲಿ ನಿಮ್ಮಂಥ ನಾಯಕರುಗಳೇ ಈ ರಾಜ್ಯದಲ್ಲಿ ಬರಲಿ, ಇನ್ನೊಂದಷ್ಟು ಕ್ರಾಂತಿಕಾರಿ ಕೆಲಸಗಳಾಗಲಿ, ಆ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಲಿ. ಯಾಕೆಂದರೆ ಇವತ್ತು ನಾವೆಲ್ಲ ಸಂದರ್ಭದಲ್ಲೂ ಕೂಡ ಎಲ್ಲ ವಿಚಾರಗಳಲ್ಲೂ ಕೂಡ ಬೀದಿಗೆ ಬಂದು ಬಾಯಿ ಬಡ್ಕೊಳ್ಳುವಂಥದ್ದನ್ನ ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ಕಾರಣರು ಕೂಡ ಬೇರೆ ಬೇರೆ ಪಟಪಸಿ ಶಕ್ತಿಗಳು ಕೂಡ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಹೋರಾಟ ಯಾವತ್ತೂ ಕೂಡ ಜನಪರವಾಗಿರಲಿ, ಹೋರಾಟ ಯಾವತ್ತೂ ಕೂಡ ರೈತರ ಪರವಾಗಿರಲಿ, ಹೋರಾಟ ಯಾವತ್ತೂ ಕೂಡ ದೀನ ದಲಿತರ ಪರವಾಗಿರಲಿ. ಅದರ ಜೊತೆಗೆ ನಾವು ಯಾವಾಗಲೂ ಕೂಡ ಎಲ್ಲ ವೇದಿಕೆಯಲ್ಲೂ ಹೇಳ್ತೇವೆ, ಈ ದೇಶದಲ್ಲಿ ನಾವು ಎಷ್ಟೇ ಬಲಿಷ್ಠ ಆದರೂ ಕೂಡ, ಎಷ್ಟೇ ಶಕ್ತಿವಂತ ಆದರೂ ಕೂಡ ಕಾನೂನಿಗೆ ಗೌರವವನ್ನು ಕೊಡಬೇಕು. ಮೊದಲು ಕಾನೂನಿಗೆ ಗೌರವ ಕೊಟ್ಟರೆ ಮಾತ್ರ ನಮಗೆ ಗೌರವ ಸಿಗ್ತದೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಯಾವಾಗಲೂ ಕೂಡ ಇಲಾಖೆಯಲ್ಲಿರ್ಬೋದು, ಅಧಿಕಾರಿಗಳಲ್ಲಿರ್ಬೋದು, ಸರ್ಕಾರಕ್ಕಿರ್ಬೋದು, ಹೋರಾಟವನ್ನು ಭಾಳ ಗಟ್ಟಿಯಾಗಿ ತಗೊಳ್ತೀವಿ. ಎಲ್ಲೂ ಕೂಡ ರಾಜಿ ಸೂತ್ರಗಳಿಲ್ಲ 10 ವರ್ಷದಿಂದನೂ ಕೂಡ. ಹಾಗಾಗಿ ನಾವು ಯುವರಾಜರು ಹೇಳಿದ ಹಾಗೆ ನಾವೊಂದಷ್ಟು ಪ್ರಚಾರದಲ್ಲಿ ಹಿಂದೆ ಇರ್ಬೋದು. ಪ್ರಚಾರಕ್ಕೆ ಇವತ್ತು ನಾವು ಹೋಗಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಬೇಕು ನಾವು. ನಮಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ ಇವತ್ತು ಪ್ರಚಾರ ಯಾವ ಮಟ್ಟದಲ್ಲಿ ತಗೋಬೇಕು ಅಂತೇಳಿ. ಹಂಗಂತ ನಾನು ಯಾವುದೋ ದುಡ್ಡನ್ನು, ಯಾರದೋ ದುಡ್ಡನ್ನು ಅದಕ್ಕೆ ಬಳಸಿ ನನ್ನನ್ನು ದೊಡ್ಡವನಾಗಿ ಮಾಡ್ಕೊಳ್ಳಿಕ್ಕೆ ನಾನು ಯಾವತ್ತೂ ಕೂಡ ಬಯಸೋದಿಲ್ಲ. ನಾನು ಸರಳದಲ್ಲಿ ಸರಳನಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅವತ್ತಿನಿಂದನೂ ಕೂಡ ಇವತ್ತಿನವರೆಗೂ ಕೆಲಸ ಮಾಡಿದ್ದೇನೆ. ಮುಂದೆನೂ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೇನೆ. ಯಾಕೆಂದರೆ ನಾಯಕರು ಅಂದಾಕ್ಷಣಕ್ಕೆ ಗತ್ತು ಗಮ್ಮತ್ತು ಇವೆಲ್ಲ ಇರ್ತವೆ, ಅದೆಲ್ಲ ನಮ್ಮಲ್ಲಿ ಎಲ್ಲೂ ಕೂಡ ಇಲ್ಲ. ನಾವೆಲ್ಲ ಜನಸಾಮಾನ್ಯರ ಮಧ್ಯೆ ಇದ್ದರೆ ಮಾತ್ರ ನಿಮ್ಮಂಥ ಯುವಕರು, ನಿಮ್ಮಂಥ ಯುವ ಪೀಳಿಗೆ ಸಮಾಜದಲ್ಲಿ ಈಚೆ ಬರಲಿಕ್ಕಾಗ್ತದಿಲ್ಲ, ಬರಲಿಕ್ಕಾಗೋದಿಲ್ಲ. ಇವತ್ತು ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಬೆಸೆಯುವಂಥ ಕೆಲಸದಲ್ಲಿ ಜನಪ್ರತಿನಿಧಿಗಳು ಹಿಂದೆ ಸರಿತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಭಾಳ ನೋವಿನಿಂದ ಹೇಳಬೇಕಾಗ್ತದೆ. ದಯಮಾಡಿ ಇವತ್ತು ಏನು ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ದೊಡ್ಡ ಶಕ್ತಿಯಾಗಿ ಸಾಕಷ್ಟು ಸುಮಾರು 700-800 ಬೆಳಗಾವಿಯಿಂದ, ಸುಮಾರು ಬೀದರಿಂದ ಮಾಣಿಕೇಶ್ ಪಾಟೀಲರು ಪಾಪ ಟ್ರೈನ್ಗೆ ಹೋಗಬೇಕು ಅಂತ ಒದ್ದಾಡ್ತಾ ಇದ್ರು ಅವಾಗಿಂದ, ಭಾಳ ದೂರದಿಂದ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ವಿಶೇಷವಾಗಿ ಮುಂದಿನ ನಿಮ್ಮ ಹೋರಾಟ ಯಾವತ್ತೂ ಕೂಡ ಜನರ ಮನಸ್ಸಿಗೆ ಮುಟ್ಟುವಂಥದ್ದಾಗಲಿ. ನಾವು ಯಾವತ್ತೂ ಕೂಡ ಇಂಥ ಉತ್ಸವಗಳನ್ನು ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷ ಇರ್ಬೋದು, ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗದಿಂದ ಚನ್ನಬಸವರಾಜ್ ಇರ್ಬೋದು, ರಾಜೇಶ್ ಅಂಗಡಿ ಇರ್ಬೋದು, ಸಾಕಷ್ಟು ಜನ ಬಂದಿದ್ದೀರಿ. ನಮ್ಮ ರಾಯಚೂರಿಂದ ಇರ್ಬೋದು, ಸಾಕಷ್ಟು ಜನ ಇದ್ದೀರಿ. ಹಾಗಾಗಿ ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋದಾಗ ನಿಮಗೂ ಕೂಡ ವಿಳಂಬ ಆಗ್ತದೆ. ದಯಮಾಡಿ ಕ್ಷಮೆ ಇರಲಿ. ನಿಮ್ಮೆಲ್ಲರನ್ನ ಮನಸ್ಸಿಗೆ, ನಿಮ್ಮೆಲ್ಲರ ಹೃದಯಕ್ಕೆ ನಾವು ಯಾವಾಗಲೂ ಕೂಡ ಹತ್ತಿರದಲ್ಲಿರ್ತೇವೆ. ನಿಮ್ಮ ಕಷ್ಟ ಸುಖಗಳಿಗೆ ನಾವು ಭಾಗಿಯಾಗ್ತೇವೆ. ಕಷ್ಟಕ್ಕೆ ಹೆಚ್ಚಿಗೆ ಇರ್ತೇವೆ, ಸುಖಕ್ಕೆ ಕಮ್ಮಿ ಇರ್ತೇವೆ. ಹಾಗಾಗಿ ಕರವೇ ಸ್ವಾಭಿಮಾನಿ ಬಣ, ಹೆಸರೇ ಸ್ವಾಭಿಮಾನಿ ಬಣ, ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಪ್ರತಿ ಪ್ರಾಣಿ ಪಕ್ಷಿಗಳಲ್ಲಿ ಮನುಷ್ಯನಲ್ಲೂ ಕೂಡ ಒಂದು ಸ್ವಾಭಿಮಾನ ಇರ್ತದೆ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತೇನು ನೀವೆಲ್ಲರೂ ಕೂಡ ಈ ಜಾತಕ್ಕೆ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾದ್ರಿ.
ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳು. ಮತ್ತು ಮಕ್ಕಳು, ಪುಟಾಣಿಗಳು ಈ ರಾಜ್ಯದ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ನಾಟ್ಯಗಳನ್ನು ಮತ್ತು ಇನ್ನೊಂದು ವೃತ್ತಿಗಳನ್ನೆಲ್ಲರೂ ಮಾಡಿದರೆ ಮಕ್ಕಳಿಗೆ ವಿಶೇಷವಾದಂಥ ಧನ್ಯವಾದಗಳು, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಾನು ಇನ್ನೊಂದಷ್ಟು ಹೆಚ್ಚು ವಿಶೇಷವಾಗಿ ನಾನು ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಹೇಳಲೇಬೇಕಾಗ್ತದೆ. ನಾನು ಸುಮಾರು 3 ದಿವಸದಿಂದ ನಮ್ಮ ಸಾಹೇಬರಿಗೆ, ಕಮಿಷನರ್ ಸಾಹೇಬರಿಗೆ ಮನವಿ ಮಾಡ್ಕೊಂಡೆ, ಸಾಹೇಬ್ರೆ ಹಿಂಗಿದೆ ಅಂತ. 15 ದಿನ ಮುಂಚೆನೇ ಕೊಟ್ಟಿದ್ದೆ, ಅದು ಸರಿಯಾಗಿ ಪತ್ರ ವ್ಯವಹಾರ ಆಗಿರಲಿಲ್ಲ. ರಾತ್ರಿ ಹೋಗಿ ನಾವು ರೂಟನ್ನು ತಗೊಂಡು ಸಾಹೇಬರು ಮಾಡಿಕೊಟ್ರು. ವಿಶೇಷವಾಗಿ ಪೊಲೀಸ್ ಇಲಾಖೆ ಎಲ್ರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದರ ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದರು, ಅವರೂ ಕೂಡ ಧನ್ಯವಾದನ ಹೇಳ್ತೇನೆ. ಮತ್ತು ನಾನು ಇವತ್ತು ಎಷ್ಟೇ ಒತ್ತಡ ಇದ್ದರೂ ಕೂಡ ನನ್ನ ವಿದೇಶದಿಂದ ಬಂದಂಥವ್ರು, ಯಾಕೆಂದರೆ ಇಲ್ಲಿ ನಾವು ಎಷ್ಟೇ ಬೊಬ್ಬೆ ಹೊಡೆದ್ರು ನಡೀತದೆ, ಆದರೆ ವಿದೇಶದಲ್ಲಿ ಸಂಘಟನೆ ಮಾಡೋದಿದೆಯಲ್ಲ ಅದು ನಿಜವಾಗ್ಲೂ ಸವಾಲಿನ ವಿಚಾರ ಆಗಿರ್ತದೆ. ಹಾಗಾಗಿ ನೀವೇನು ಬಂದಿದ್ದೀರಿ, ನಿಮ್ಮನ್ನು ಯಾವಾಗಲೂ ಕೂಡ ಸಂಘಟನೆ ಭಾಳ ಗೌರವಯುತವಾಗಿ ಪೂಜ್ಯನೆಯಿಂದ ನಿಮ್ಮನ್ನೆಲ್ಲರನ್ನು ಕೂಡ ನೋಡ್ತದೆ. ಅದಕ್ಕೆ ಕಾರಣಭೂತರಾದಂಥ ನಮ್ಮ ಮಂಗಳೂರು ಜಿಲ್ಲಾಧ್ಯಕ್ಷರು ಮಹಮ್ಮದ್ ಕುಕ್ಕವಳ್ಳಿಯವರು, ಅವರೆಷ್ಟೇ ಉದ್ಯಮಿಗಳಾದರೂ ಕೂಡ ನಾಡುಕಟ್ಟೋ ವಿಚಾರದಲ್ಲಿ ಸಮಾಜವನ್ನು ತಿದ್ದುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ನಾನು ಹೇಳಲೇಬೇಕು. ಅದರ ಜೊತೆಗೆ ಎಲ್ಲರೂ ಕೂಡ ಇವತ್ತು ವಿಶೇಷವಾಗಿ ನಾನು ಗೋಪಾಲಗೌಡ ಮತ್ತು ನಿಂಗರಾಜು ವೇದಿಕೆ ಮೇಲೆ ಕೂತಿಲ್ಲ. ಯಾಕೆ ಕೂತಿಲ್ಲ ಅಂದರೆ, ಇಲ್ಲಪ್ಪ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲರೂ ಬೇರೆಯವ್ರು ಕೂರ್ಲಿ, ನಾವು ಕೆಳಗಡೆ ಕೆಲಸ ಮಾಡ್ತೀವಿ ಅಂತೇಳಿ ಪಾಪ ಇಲ್ಲೆಲ್ಲೆಲ್ಲ ಕೂತವ್ರೆ. ಹಾಗಾಗಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಪರೋಕ್ಷವಾಗಿ ನೀವೇನು ನನ್ನ ಹಿಂದೆ ಕೆಲಸ ಮಾಡಿ ನೀವೆಲ್ಲರೂ ಕೂಡ ಪೋಷಣೆ ಮಾಡಿದಂಥವ್ರಿಗಿರ್ಬೋದು, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ವೆಂಕಟೇಶ್ ಗೌಡರು ಸಾಕಷ್ಟು ಈ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ನಮಗೆ. ವೆಂಕಟೇಶ್ ಗೌಡರು JDS ಮುಖಂಡರು, ಅವ್ರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ 10ನೇ ವರ್ಷ ದಾಟಿ 11ನೇ ವರ್ಷಕ್ಕೆ ನಾವು ಕಾಲಿಡ್ತಕ್ಕಂತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಮುಂದಿನ ದಿನಗಳ ಹೋರಾಟದ ಮುಖೇನ ಈ ರಾಜ್ಯದ ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ ಮತ್ತು ಹೋರಾಟದ ಮುಖೇನ ಒಂದಿಷ್ಟು ಜಾಗೃತಿಗೊಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನನಗೆ ಇಲ್ಲಿ ಎರಡು ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ಬಹಳಷ್ಟು ಸ್ಪಷ್ಟವಾದ ಮಾತುಗಳನ್ನಾಡಿ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ ಕಾರ್ಯಕ್ರಮದ ಯಶಸ್ವಿನ ರೂವಾರಿಗಳಾಗಿರುವ ಪಿ ಕೃಷ್ಣೇಗೌಡರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗಾಗಲೇ ಸಮಯ ಉತ್ತಮವಾದಂತಹ ಸಂದೇಶವನ್ನು ಸಮಾಜಕ್ಕೆ ಸಾರಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಅಚ್ಚುಮೆಚ್ಚಿನ ಸಂಘಟಕರಾಗಿ ಮೂಡಿಬಂದಂತಹ ನಾಯಕರೇ RV Yuvaraj.
ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಕ್ಕೆ ಒಂದು ನೃತ್ಯ ಕಾರ್ಯಕ್ರಮ ನಡೆಯಲಿದೆ. ಆ ಬಳಿಕ ವಿವಿಧ ಪದಾಧಿಕಾರಿಗಳ ಸಾಧನೆಗೆ ತಕ್ಕ ಒಂದು ಗೌರವಿಸುವಂತಹ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಎಲ್ಲರನ್ನ ಗೌರವಿಸುವಂತಹ ಕಾರ್ಯಕ್ರಮ ಇದೀಗ ನೃತ್ಯ ಕಾರ್ಯಕ್ರಮಕ್ಕಾಗಿ ಪುಟಾಣಿ ವಿದ್ಯಾರ್ಥಿಗಳನ್ನ ವೇದಿಕೆ ಹತ್ರ ಆಹ್ವಾನಿಸ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ವಿದ್ಯಾರ್ಥಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾದಂತಹ ವಿದ್ಯಾರ್ಥಿಗಳನ್ನು ಗುರುತಿಸುವಂತಹ ಕಾರ್ಯಕ್ರಮ ವೇದಿಕೆ ನಡೆಯುತ್ತಾ ಇದೆ. ಬೆಳಗುವಂತಹ ಪ್ರತಿಭೆಗಳು ಇನ್ನು ಮುಂಬರುವ ದಿನಗಳಲ್ಲಿ ಉಜ್ವಲ ಪ್ರತಿಭೆಗಳಾಗಿ ಪರಿವರ್ತನೆ ಹೊಂದಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ಮುಂದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಘಟಿಸಬೇಕಾದ್ರೆ ಸನ್ಮಾನ್ಯ ಶ್ರೀಯುತ ಕೃಷ್ಣೇಗೌಡರ ಹೆಗಲಿಗೆ ಹೆಗಲು ಕೊಟ್ಟು, ಭುಜಕ್ಕೆ ಭುಜ ಕೊಟ್ಟು ಸಹಕಾರವನ್ನು ಕೊಟ್ಟಂತಹ ರಾಜ್ಯ ಗೌರವಾಧ್ಯಕ್ಷರಾಗಿರುವ ಪಾಲಕೃಷ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಪ್ರಭು ಆರ್, ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂತಹ ಹರೀಶ್ ಎಂ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರುವ ನವೀನ್ ಕೆ, ರಾಜ್ಯ ಖಜಾಂಚಿಗಳಾಗಿರುವ ಶ್ರೀಧರ್ ನಾಯಕ್, ರಾಜ್ಯ ಕಾರ್ಮಿಕ ಘಟಕಾಧ್ಯಕ್ಷರಾಗಿರುವ BA Raghavendra, Sujnanamurthy ರಾಜ್ಯ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವ ಕುರಗೋಡು ಚೆನ್ನಬಸವರಾಜ್, ರಾಜ್ಯ ಸಂಚಾಲಕರಾಗಿರುವ ರಾಜೇಶ್ ಅಂಗಡಿ, ರಾಜ್ಯ ಉಸ್ತುವಾರಿಗಳಾಗಿರುವ ನಿಂಗರಾಜು, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ಬೇಬಿ ಗೌಡ್ರು, ದಯವಿಟ್ಟು ತಾವು ಸನ್ಮಾನ ಆಸನವನ್ನ ಅಥವಾ ಸನ್ಮಾನ ಆಸನವನ್ನು ಸ್ವೀಕರಿಸಿಕೊಳ್ಬೇಕು. ಅದೇ ರೀತಿ ನಗರಾಧ್ಯಕ್ಷರಾಗಿರುವಂತಹ RP Gopal ಗೌಡ್ರು, ಬೆಂಗಳೂರು ಜಿಲ್ಲಾ ದಯವಿಟ್ಟು ಇದೀಗ ತಿಳಿಸಿದಂತಹ ಮಂದಿ ದಯವಿಟ್ಟು ತಮ್ಮ ಸನ್ಮಾನ ಆಸನವನ್ನು ಸ್ವೀಕರಿಸಿಕೊಳ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ದಯವಿಟ್ಟು ತಮ್ಮ ಆಸನವನ್ನು ಸ್ವೀಕರಿಸಿಕೊಳ್ಳಿ.
ನೀಲಂ ಮೇಡಮ್ ಅವರು,
ಅಬೂಬಕರ್ ಅವರು ಬೆಂಗಳೂರು ಯುವ ಘಟಕ ಉಪಾಧ್ಯಕ್ಷರು.
ಹಾಗೆ
ಇದ್ದಾರೆ. ಅವರಿಗೆ ನಾವು ಮನಸ್ಸಿನ ಅಂತರಾಳದ ಸ್ಪೆಷಲ್ ಥ್ಯಾಂಕ್ಸ್ಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಭುಜಕ್ಕೆ ಭುಜ ಕೊಟ್ಟು.
ಇರುವಂತಹ ಸುರೇಶ್ ರವರು, ಇವರಿಗೆ ಗೌರವಪೂರ್ವಕ ಸನ್ಮಾನ. ಸಂತೋಷ್ ಖಂಡ್ರೆ ಅವರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣವನ್ನ ನಿಮ್ಮ ಹಳ್ಳಿಗಳಲ್ಲಿ, ಹಳ್ಳಿ ಗಲ್ಲಿಗಳಲ್ಲಿ ಕಟ್ಟಿ ಒಂದು ಗುರುತಿಸುವಂತಹ ಕಾರ್ಯಕ್ರಮ ತಮ್ಮ.